ನಮಸ್ಕಾರಗಳು. ಭೂಮಿಯ ಮೇಲೆ ಅಧರ್ಮವು ಮಿತಿಮೀರಿದಾಗ ಅದನ್ನು ನಿಗ್ರಹಿಸಲು ಸಾಕ್ಷಾತ್ ಪರಮಾತ್ಮನು ಅವತರಿಸಿ ಬರುತ್ತಾನೆ. ವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾಗಿದ್ದು ಸಕಲ ಶಸ್ತ್ರಾಸ್ತ್ರಗಳ ಜ್ಞಾನವನ್ನು, ಅಗಾಧ ಶಕ್ತಿಯನ್ನು ಹೊಂದಿರುವ ಮಹಾನವತಾರಿ ಶ್ರೀ ಪರಶುರಾಮರು. ಅವರ ಪೂಜ್ಯ ಜೀವನದ ಒಂದು ಕಿರುನೋಟವನ್ನು ನಿಮ್ಮ ಮುಂದೆ ಇಡಲು ಬಯಸುತ್ತೇನೆ. ಪರಶುರಾಮರು ಭೃಗುವಂಶಕ್ಕೆ ಸೇರಿದ ಮಹರ್ಷಿ ಜಮದಗ್ನಿ ಮತ್ತು ರೇಣುಕಾದೇವಿಯವರ ಮಗ. ಇವರ ಮೂಲ ಹೆಸರು ರಾಮ. ಆದರೆ ಇವರು ಶಿವನಿಂದ ತಪಸ್ಸಿನ ಫಲವಾಗಿ ಪಡೆದ ಪರಶು ಅಂದರೆ ಕಠಾರಿ ಎಂಬ ದೈವೀ ಅಸ್ತ್ರದಿಂದಾಗಿ ಪರಶುರಾಮ ಎಂದು ಪ್ರಸಿದ್ಧರಾದರು. ಪರಶು ಅವರ ಕೈಯಲ್ಲಿರುವ ಕೇವಲ ಆಯುಧವಲ್ಲ, ಅದು ತೀಕ್ಷ್ಣತೆ, ನಿರ್ದಾಕ್ಷಿಣ್ಯ ನ್ಯಾಯ ಮತ್ತು ಕರ್ತವ್ಯ ಪ್ರಜ್ಞೆಯ ಪ್ರತೀಕವಾಗಿದೆ. ವಿದ್ಯಾರ್ಥಿ ಜೀವನದಿಂದಲೇ ಅವರು ವೇದ, ಧನುರ್ವಿದ್ಯೆ ಮತ್ತು ಸಕಲ ಶಾಸ್ತ್ರಗಳಲ್ಲಿ ಪಾರಂಗತರಾಗಿದ್ದರು. ಅವರ ಮನಸ್ಸು ಶಾಂತವಾಗಿದ್ದರೂ ಅವರು ಅನ್ಯಾಯವನ್ನು ಎಂದಿಗೂ ಸಹಿಸಲಿಲ್ಲ. ಅವರ ಜೀವನದ ಮಹತ್ವದ ತಿರುವು ಅವರ ತಂದೆಯ ಆಜ್ಞಾಪಾಲನೆಯಲ್ಲಿ ಅಡಗಿದೆ. ಒಂದು ದಿನ ಮಹರ್ಷಿ ಜಮದಗ್ನಿಯವರು ತಮ್ಮ ಮಕ್ಕಳಿಗೆ ಒಂದು ಕಠಿಣ ಪರೀಕ್ಷೆಯನ್ನು ಇಟ್ಟರು. ತಮ್ಮ ತಾಯಿ ರೇಣುಕಾದೇವಿಯವರ ಶಿರಚ್ಛೇದನ ಮಾಡಲು ಅವರು ಆಜ್ಞಾಪಿಸಿದರು. ಇದು ಕೇವಲ ಒಂದು ಪರೀಕ್ಷೆ. ಈ ಮಾತನ್ನು ಕೇಳಿದ ಉಳಿದ ಸಹೋದರರು ಹಿಂಜರಿದಾಗ ರಾಮನು ಒಡನೆಯೇ ತನ್ನ ತಂದೆಯ ಆಜ್ಞೆಯನ್ನು ಪಾಲಿಸಿದನು. ತಂದೆಯ ಆಜ್ಞೆಯನ್ನು ಅಕ್ಷರಶಃ ಪಾಲಿಸಿದ ರಾಮನಿಗೆ ಸಂತುಷ್ಟರಾದ ಜಮದಗ್ನಿಯವರು ಮೂರು ವರಗಳನ್ನು ಕೇಳಲು ಹೇಳಿದರು. ಆಗ ಪರಶುರಾಮರು ಕೇಳಿದ ವರಗಳು ಯಾವುವು? ಮೊದಲನೆಯದು, ನನ್ನ ತಾಯಿ ಪುನಃ ಜೀವಂತವಾಗಬೇಕು ಮತ್ತು ಈ ಘಟನೆಯ ನೆನಪು ಅವರಿಗೆ ಇರಬಾರದು. ಎರಡನೆಯದು, ನನ್ನ ಸಹೋದರರು ತಮ್ಮ ತಪ್ಪಿನಿಂದ ಮುಕ್ತರಾಗಬೇಕು. ಮೂರನೆಯದು, ನಾನು ಸಕಲ ವಿಜ್ಞಾನದಲ್ಲಿ ಅಜೇಯಲಾಗಬೇಕು. ಈ ಘಟನೆಯು ಪರಶುರಾಮರ ಜೀವನದಲ್ಲಿ ಪಿತೃಭಕ್ತಿ, ಗುರುಭಕ್ತಿ ಮತ್ತು ಸತ್ಯಸಂಧತೆಗೆ ಅವರು ನೀಡಿದ ಮಹತ್ವವನ್ನು ಸೂಚಿಸುತ್ತದೆ. ಧರ್ಮವನ್ನು ರಕ್ಷಿಸುವ ಸಲುವಾಗಿ ಅವರು ಎಂತಹ ದೊಡ್ಡ ತ್ಯಾಗಕ್ಕೂ ಸಿದ್ಧರಾಗಿದ್ದರು. ಪರಶುರಾಮರ ಜೀವನದ ಮತ್ತೊಂದು ಮಹತ್ವಪೂರ್ಣ ಅಧ್ಯಾಯವೆಂದರೆ ಕ್ಷತ್ರಿಯ ಸಂಹಾರ. ದುಷ್ಟ ದೊರೆ ಹೈಹಯ ವಂಶದ ಕಾರ್ತವೀರ್ಯಾರ್ಜುನನು ದೇವಾನುದೇವತೆಗಳಿಂದ ವರಗಳನ್ನು ಪಡೆದು ತನ್ನ ಅಧಿಕಾರ ಮತ್ತು ಶಕ್ತಿಯನ್ನು ದುರುಪಯೋಗಪಡಿಸಿಕೊಂಡು ಜಗತ್ತಿನಲ್ಲಿ ಅನ್ಯಾಯವನ್ನು ಮೆರೆದನು. ಅವನು ಜಮದಗ್ನಿ ಮಹರ್ಷಿಗಳ ಆಶ್ರಮಕ್ಕೆ ನುಗ್ಗಿ ಕಾಮಧೇನುವನ್ನು ಅಪಹರಿಸಿ ಜಮದಗ್ನಿಯವರನ್ನು ಕೊಂದನು. ಈ ಘಟನೆಯಿಂದ ರೋಷಗೊಂಡ ಪರಶುರಾಮರು ಕಾರ್ತವೀರ್ಯಾರ್ಜುನನನ್ನೂ ಮತ್ತು ಆತನನ್ನು ಬೆಂಬಲಿಸಿದ ಸಕಲ ದುಷ್ಟಕ್ಷತ್ರಿಯರನ್ನೂ 21 ಬಾರಿ ಸಂಹಾರ ಮಾಡಿ ಭೂಮಿಯನ್ನು ಪಾಪಮುಕ್ತಗೊಳಿಸಿದರು. ತಮ್ಮ ಪ್ರತಿಜ್ಞೆಯನ್ನು ಪೂರೈಸಿದ ನಂತರ ಅವರು ತಾವು ಗೆದ್ದ ಇಡೀ ಭೂಮಿಯನ್ನು ಮಹಾಯಜ್ಞದ ಮೂಲಕ ಕಶ್ಯಪ ಮುನಿಗಳಿಗೆ ದಾನವಾಗಿ ನೀಡಿ ತಮ್ಮ ತ್ಯಾಗಬುದ್ಧಿಯನ್ನು ಪ್ರದರ್ಶಿಸಿದರು. ತಾವು ದಾನ ನೀಡಿದ ಭೂಮಿಯನ್ನು ಬಿಟ್ಟು ಪರಶುರಾಮರು ತಮ್ಮ ಪರಶುವಿನಿಂದ ಸಮುದ್ರವನ್ನು ಹಿಂದೆ ಸರಿಸಿ ಹೊಸದಾಗಿ ನಿರ್ಮಿಸಿದ ಭೂಭಾಗದಲ್ಲಿ ವಾಸಿಸಲು ಹೋದರು. ಇಂದಿನ ಕೇರಳ, ಕರ್ನಾಟಕದ ಕರಾವಳಿ ಮತ್ತು ಕೊಂಕಣ ಪ್ರದೇಶಗಳು ಈ ಪರಶುರಾಮ ಕ್ಷೇತ್ರದ ಭಾಗವೆಂದು ನಂಬಲಾಗಿದೆ.
ಪರಶುರಾಮರು ಸಪ್ತ ಚಿರಂಜೀವಿಗಳಲ್ಲಿಯೊಬ್ಬರು. ಇಂದಿಗೂ ಅವರು ಮಹೇಂದ್ರ ಪರ್ವತದ ಮೇಲೆ ತಪಸ್ಸು ಮಾಡುತ್ತಿದ್ದಾರೆ ಎಂದು ಪುರಾಣಗಳು ಹೇಳುತ್ತವೆ. ಅವರ ಜೀವನವು ನಮಗೆ ಸದಾಚಾರ, ಪಿತೃವಾಕ್ಯ ಪರಿಪಾಲನೆ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವ ಕೆಚ್ಚನ್ನು ಕಲಿಸುತ್ತದೆ. ಅಂತಹ ಮಹಾನ್ ತ್ಯಾಗಿ, ವೀರ ಮತ್ತು ಅಸಾಧಾರಣ ಜ್ಞಾನಿಯಾದ ಶ್ರೀ ಪರಶುರಾಮರನ್ನು ನೆನೆಯುತ್ತಾ ನಮ್ಮ ಜೀವನದಲ್ಲಿ ಸದಾ ನ್ಯಾಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುವ ಸಂಕಲ್ಪ ಮಾಡೋಣ. ಈ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಪರಶುರಾಮ.